ನಿನ್ನ ಮಗನಿಗೆ ಯಾವುದೇ ರೀತಿಯ ದೆವ್ವ ಭೂತ ಇಲ್ಲ. ಅವನಿಗೆ ಅವನು ಅತಿಯಾಗಿ ಸರಿಯಾಗಿ ಕುಡಿಯೋದಕ್ಕೆ ಈ ರೀತಿಯಾಗಿದೆ. ಅವ್ರ ಬಳಿ ಏನ್ ಬರ್ಕೊಟ್ಟಿಲ್ಲ ನೀವು ಯಾವಾಗ ಹೇಳಿವ ನನಗೆ ಮುಂದಿನ ಹೋದ.
ನಿನ್ನ ಮಗನಿಗೆ ಯಾವುದೇ ರೀತಿಯ ದೆವ್ವ ಭೂತ ಇಲ್ಲ. ಅವನು ಅತಿಯಾಗಿ ಸಾರಾಯಿ ಕುಡಿದದಕ್ಕೆ ಈ ರೀತಿಯಾಗಿದೆ. ಸುಮ್ಮನೆ ನೀನು ಎಲ್ಲ ಕಡೆ ಕರ್ಕೊಂಡು ಹೋಗಿ ನಿನ್ನ ಮಗನಿಗೆ ತಮ್ಮನಿಗೆ ತಿಳಿದ ಹಾಗೆ ಮನೋರಮನ ಹೆಸರು ಏನಾರ ಹೆಸರು ಇಟ್ಟಿದ್ದಾರೆ.
ಏನಾರ ಹೆಸರಿಟ್ಟಿದ್ದಾರೆ ಬರಲ್ಲ. ನಿನ್ನ ಮಗನಿಗೆ ಯಾವುದೇ ರೀತಿಯ ದೆವ್ವ ಭೂತ ಇಲ್ಲ. ಅವನಿಗೆ ಅವನು ಅತಿಯಾಗಿ ಸರಿಯಾಗಿ ಕುಡಿಯೋದಕ್ಕೆ ಈ ರೀತಿಯಾಗಿದೆ. ಸುಮ್ಮನೆ ನೀನು ಎಲ್ಲಾ ಕಡೆ ಕರ್ಕೊಂಡು ಹೋಗಿ ನಿನ್ನ ಮಗನಿಗೆ ತಮಗೆ ತಿಳಿದ ಹಾಗೆ ಏನಾರ ಹೆಸರಿಟ್ಟಾರ ಅಂತ ಹೇಳ್ಯಾರ. ಈಗ ಇದು ಇರ್ಲಿ, ಇಟ್ಕೋ ಚೀಟಿ. ದೆವ್ವ ಐತೆ ಅಂತ ಹೇಳಿದ ಮಗ ಯಾರು?
ದ್ಯಾಮವ್ವ
ಇದು ಯಾವ ಊರಾಗಿರ್ಲಿ, ಏನ್ ಊರ್ಲಿ, ಗಂಡನ ಊರ್ಲಿ, ಊರೂರ ದೇವ್ರ ದೇವ್ರ. ನಿನ್ನ ಗಾಳಿ ಗಾಳಿ ಬಂದ ಎಮ್ಮರ್ ಇರ್ತೈತರ ಮೈಯಾಗ.
ಗಾಳಿ ಬಿಡಿಸಿ. ಹ್ಞೂ ಎದ್ದಿತ್ತು ರೀ, ಒಮ್ಮೆ ಎದ್ದಿತ್ತು ಅಂತ ಹೇಳಿದ್ರು. ನಮಗಂತೂ ಎಲ್ಲ ಅವ್ರು ಏನು ಮಾಡ್ತಾರೆ ಎಲ್ಲ ಗೊತ್ತೈತಿ.
ಹಾ, ಮತ್ ಗೊತ್ತಂತ ದೆವ್ವ ಹೇಳೋರು ಯಾರು?
ಆದ್ರೆ ಎದ್ದತ್ತ ಅದು ಅವ್ನು ಪೂಜಾರಿ ಹೇಳಿದ್ರಿ,
ಎದ್ದಿತ್ತು ಯಾರ ಮೈ? ನಿನ್ನ ಮೈಯಾಗ ಎದ್ದಿತ್ತು ಏನ್ ದೆವ್ವ ಬಿಡಿಸೋನ್ ಮೈಯಾಗ ಎದ್ದಿತ್ತು? ಯಾರ ಮೈಯಾಗ?
ಆ ಬೆಡ್ಸೋರ್ ಮನ್ಯಾಗ ಹೋಗಿತ್ತಂತ್ರಿ
ಓ, ಹಿಂಗೋದವನು.
ಅಲ್ರಿ. ಅಲ್ಲಿ ಅವ್ರು ಹೇಳಿದ್ರು, ಹೊಳ್ಳಿ ಮೊನ್ನೆ ಅಮಾಸಿ ಹೋದನ್ರಿ,
ಇದು ಹೊಸ್ದಾಗಿ ಕೇಳಿದ್ರು ನೋಡ್ರಿ.
ಹಾ ಹಾ, ಈಗ ಯಾವ ಯಾಕೆ ಪ್ರಶ್ನೆ ಮಾಡಕತ್ತಿ ಸ್ವಲ್ಪ ಅರ್ಥ ಮಾಡ್ಕೊ.
ಮಾಡ್ಸ್ಯಾರ ಅಂತ ಹೇಳಿ. ಹಾಂ, ನೀರು ಹೇಳಿಲ್ರಿ 41 ದಿನ.
ಎಲ್ಲಾ ಕಡೆ ತಿರುಗಿ ಕೇಳ್ಕೊಂಡು ಎಲ್ಲಾ ಕಡೆ ಬಂದಿರಿ. ಈಗ ನಾನು ಒಂದ್ ಏನೋ ಒಂದ್ ಹೇಳಿ ತೋರ್ಸೋದು ಆಗ್ಬಾರ್ದು. ಇರೋದು ಸತ್ಯ ಹೇಳ್ತೀನಿ, ನಮ್ ನಮ್ಗೆ ಎರಡನೇ ವಿಚಾರ. ಈಗ ಫಸ್ಟ್ ನಿಮಗೆ ಏನೇನ್ ಹೇಳ್ಯಾರ ಅನ್ನೋದು ಒಂದೊಂದು ವಿಚಾರ ತಲೆ ಅಂತ ತೆಗು ನೀವು. ಈಗ ಫಸ್ಟ್ ಏನಂದ್ರೆ ಗಾಳಿ ಅಂದ್ರೆ ಒಪ್ಕೊಂತ್ಯಾ? ಈಗ ದೆವ್ವ ಭೂತ ಇದ್ದಿದ್ದು ಏನ ದೆವ್ವ ಬಡ್ಕೊಂಡು ಮೈಯಾಗ ಬರ್ತತೋ ಏನ್ ದೇವ್ರ ಹೇಳೋನ್ ಮೈಯಾಗ ಬರ್ತತೋ? ಇದು ಇದರ ಸತ್ಯ ಸುಳ್ಳ. ಮತ್ತೆ ದೇವ್ರ ಹೇಳೋನ್ ಮೈಯಾಗ ಬಂದತ್ತಂದ್ರೆ ಯಾವ ದೇವ ಕೇಳಿ ಕಟ್ಟಬೇಕಿತ್ತು ನೀನು, ಹುಚ್ಚೈತಿ ನೀನು.
ಅದಕ್ಕೆ ನಮಗೆ ಗೊತ್ತೇನ್ರಿ ಅದೆಲ್ಲ. ಹೊಳ್ಳಿ ಅಮಾಸಿ ದಿನ ಬಂದೇನಿ ರೀ, ಈಗ 15 ದಿನ ಆಗೈತಿ ನೀನು ಮಾಡಿಸಿ ಅಂತ.
ಈಗ ಅಲ್ಲ, ಒಂದಿನ ಫಸ್ಟ್ ದೇವ್ ಬಿಟ್ಟು ಹೋತೀಗ 15 ದಿವ್ಸಕ್ಕೆ ಮತ್ತೇನಾತ?
ಹ್ಞೂ ರೀ, 15 ಹೊಳ್ಳಿ ಅಮಾಸಿ ಬಂತಲ್ಲ ರೀ, ಅಮಾಸಿಗೆ ಹೋದೆ.
ಹಾ ಹಾ
ಅಮಾಸಿಗೆ ಹೋದ್ಗಳೇನ ಮತ್ತೆ ಕರ್ಕೊಂಡು ಹೋದ್ರಲ್ಲಿ. ಕರ್ಕೊಂಡು ಹೋಗಿ ಈಗ 15 ದಿನ ಆತು ಅವ್ನು ಮಾಡಿಸಿ, ನೀರು ಮಾಡ್ಬೇಕು 41 ದಿನ ಅಂತ.
ಮಾಡಿ
ಒಂದೇ ದಿನ ಮಾಡಿದೆ, ಬಂದು ಅವ್ವಾರು ಬಂದು.
ಇರ್ಲಿ. ನನ್ನ ಕಡೆ ಬಂದೇ ಇಲ್ಲವ, ನಾ ಒಂದ ಮಾತು ಹೇಳೋ, ನನ್ನ ಕಡೆ ಆರಾಮಾದ್ರೆ ಮುಂದಿನ ವಾರ ಬರ್ಲಿಕ್ಕೆ ಬರಬೇಡ ಅಂತ ಕೊಡ್ತೀವಳ ಇಲ್ಲ. ನಂದು 15 ದಿವಸ ಒಂದ್ ತಿಂಗಳು ಆ ನೀರು ಹಾಕ ಈ ನೀರು ಮಾಡೋ ದೇವ್ರ ಗುಡಿ ಸುತ್ತಿಲ್ಲ ಅಂದ. ಏನು ನೀನು ದಮ್ ಇತ್ತ ಮಾಡಿ ತೋರಿಸಿಲ್ಲ ಮಾಡು, ನಾನು ಡೈರೆಕ್ಟ್ ಮಾತು. ಈಗ ನಾ ಎಂತನೇ ಮಾಟ ಮಾಡ್ಸ್ಯಾರ ಅಂತ ಹೇಳಿ ಸಿಟ್ರ ತಿಳಿಲ್ಲ.
ಹ್ಞೂ
ಮಾಡಿಸ್ತಾರ ಯಾರಂತ ಏನು ಹೇಳ್ಯಾರನ?
ಇಲ್ಲ ರೀ,
ಮತ್ತೆ ಕೇಳ್ಬೇಕಿಲ್ಲ, ಹುಚ್ಚನ ಶಾನೇನಿ. ಸರಿಯಾಗಿ ಕುಡಿದು ಕರೇನ ಸುಳ್ಳ?
ಕುಡ್ದನ್ ರೀ.
ಕರೇನ ಸುಳ್ಳ? ಮತ್ತೆ ದೇವ್ರ ಸುಳ್ಳ ದೇವಪ್ಪ ಹೋಯ್ತಂತ ಬರೀ ಕೊಡ್ಬೇಕಿತ್ತು.
ಇಲ್ಲ ರೀ, ಇಲ್ಲ ರೀ, ಸೆರೆ ಕುಡ್ದೇನಿ, ಸೆರೆ ಜಗ್ ಕುಡ್ದೇನಿ ರೀ ಒಂದು ಟೈಮ್.
ಮತ್ತೆ ಮುಂದೆ ಹೆಂಗೆ ಈಗ ಇನ್ನೊಮ್ಮೆ ಸರಿಯಾಗಿ ಕುಡಿಬೇಕು. ಸರಿಯಾಗಿ ನಮ್ಮನಾರ ಕಟ್ಕೊಂಡು ಹೋಗ್ಬೇಕು ಅಂದು, ಇಲ್ಲ ಸರಿಯಾಗಿ ಕಟ್ಕೊಂಡು ನಾವಾರ ಹೋಗ್ಬೇಕು ಅಂದು, ಯಾರ್ರಾಗ ಒಂದು ಏನೇನಜ್ಜ ಸರಿಯಾಗಿ ಕುಡ್ದು ಕುಡ್ದು ಲಿವರ್ ತ್ರಾಸಾಗಿ ಸಂಬಂಧ ಕೊಟ್ಟು ತ್ರಾಸ ಐತಿ ಅವಂಗ. ಯಾವ ದೇವ್ ಇಲ್ಲ, ಭೂತ್ ಇಲ್ಲ, ಪಿಸಾಸ್ ಇಲ್ಲ ಐತೇನಾರ ಯಾವ್ದಾರ ಬಂದ್ರೆ ನನಗ ಕಂಡಿದ್ದ ಅಜ್ಜ ಏನಂದ್ರ ಅತಿಯಾಗಿ ಸರಿ ಸೇವನೆ ಮಾಡ್ಯಾನ. ಸೇವನೆ ಮಾಡಿದ್ದಕ್ಕೆ ಇವ್ನ ಹೊಟ್ಟಿ ತ್ರಾಸಾಗಿ ತಡ್ಕೊಳ್ಳಾರ ಸಂಬಂಧ ಈಗ ತ್ರಾಸ ಹೆಚ್ಚಾಗೈತೆ. ಇದು ದೇವ್ರ ನನಗೆ ಇಷ್ಟ ಐತೆ. ಏನ್ ಸರಿಯಾಗಿ ಕುಡಿದಿ ನೆಕ್ಸ್ಟ್ ಟೈಮ್ ನೀವು ಉಳಂಗಿಲ್ಲ, ಬರ್ದಿಟ್ಕೋದನ್ನ.
ಆಯ್ತಾ.
ಕೊಡಲ್ರಿ.
ಹಾ, ಸರಿಯಾಗಿ ಕುಡಿದ್ ಬಿಟ್ಟು ಸ್ವಲ್ಪ ಶರೀರ ಚಂದ ಇಟ್ಕೊಂಡು 4 ದಿನ ಬದುಕ್ತಿ.
जीत की हवस नहीं, किसी पे कोई वश नहीं, क्या जिंदगी है ठोकरों पे मार दो। मौत अंत है नहीं तो मौत से भी क्यों डरे, ये जाके आसमान में दहाड़ दो। आरंभ है प्रचंड, बोले मस्तकों के झुंड, आज जंग की घड़ी की तुम गुहार दो। आन बान शान या की जान का हो दान, आज एक धनुष के बाण पे उतार दो। आरंभ है प्रचंड।